ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಸೆಪ್ಟೆಂಬರ್ 2025ರಲ್ಲಿ ಕುಂಭರಾಶಿಯವರ ಶುಭಾಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಈ ತಿಂಗಳು ನನ್ನ ವ್ಯಾಪಾರ ಹೇಗಿರಲಿದೆ, ನನ್ನ ಆರೋಗ್ಯ ಹೇಗಿರಲಿದೆ, ನನಗೆ ಉದ್ಯೋಗ ದೊರೆಯುತ್ತದೆಯಾ, ನನ್ನ ಆರ್ಥಿಕ ಪರಿಸ್ಥಿತಿ ಹೇಗಿರಲಿದೆ ಎಂದು ತಿಳಿತಕ್ಕಂತಹ ಕುತೂಹಲದಿಂದ Jyothishya ದ ಸಹಾಯದಿಂದ ಭವಿಷ್ಯವನ್ನು ತಿಳಿತಕ್ಕಂತಹ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಈ ದಿನ ಗ್ರಹಗಳ ಗೋಚಾರ ಸ್ಥಿತಿಯಿಂದ ಕುಂಭರಾಶಿಯವರ ಫಲಗಳನ್ನು ತಿಳಿಯುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಕುಂಭರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ವಿಡಿಯೋವನ್ನು ಕೂಡಲೇ ಲೈಕ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇರತಕ್ಕಂಥವರು ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ 11ನೇ ರಾಶಿಯಾದಂತಹ ಕುಂಭರಾಶಿಯ ಮಿತ್ರರೇ, ಧನಿಷ್ಠ ನಕ್ಷತ್ರದ 3, 4ನೇ ಪಾದಗಳು, ಶತಭಿಷ ನಕ್ಷತ್ರದ 1, 2, 3, 4ನೇ ಪಾದಗಳು ಮತ್ತು ಪೂರ್ವಭಾದ್ರ ನಕ್ಷತ್ರದ 1, 2, 3ನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಕುಂಭರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈಗ ನಾವು ತಿಳಿಸಲಿರ್ತಕ್ಕಂತಹ ಈ ಫಲಗಳು ಈ 9 ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಮುಖ್ಯವಾಗಿ ಈ ತಿಂಗಳು ವ್ಯಾಪಾರ ಕ್ಷೇತ್ರವನ್ನು ಗಮನಿಸೋದಾದರೆ ವ್ಯಾಪಾರ ಕಾರಕನಾದಂತಹ ಬುಧನು ಮತ್ತು 7ನೇ ಸ್ಥಾನಾಧಿಪತಿ ರವಿ ಮತ್ತು ಬುಧ 7ನೇ ಸ್ಥಾನವಾದಂತಹ ಸಿಂಹರಾಶಿಯಲ್ಲಿದ್ದಾರೆ. ಕೇತುವು ಸಹ ಜೊತೆಯಲ್ಲಿದ್ದಾರೆ. ಆದರೆ ಲಾಭಸ್ಥಾನವನ್ನು ನೋಡ್ತಾ ಇರೋದ್ರಿಂದ, ರಾಶ್ಯಾಧಿಪತಿ ರಾಶಿಯಲ್ಲೇ ಇರೋದ್ರಿಂದ ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿನ ಲಾಭಾಂಶವಿದೆ ಎಂದು ಹೇಳಬಹುದು. ಎರಡನೇ ವಾರದ ನಂತರವೂ ಈ ಶುಕ್ರನೂ ಸಹ ಪ್ರವೇಶ ಮಾಡೋದ್ರಿಂದ ಈ ರಾಶಿಗೆ ವ್ಯಾಪಾರದಲ್ಲಿ ಏನು ತೊಂದರೆ ಇಲ್ಲ. ಈ ತಿಂಗಳು ಅದ್ಭುತವಾದಂತಹ ವ್ಯವಹಾರಗಳು ನಡೆಯುತ್ತವೆ. ಶುಕ್ರನು 7ನೇ ಸ್ಥಾನಕ್ಕೆ ಬಂದ ಮೇಲೆ ವ್ಯಾಪಾರ ಪರವಾಗಿ ಪ್ರಯಾಣಗಳು, ಅಂದರೆ ಒಂದು ದೂರ ಪ್ರಾಂತ ಪ್ರಯಾಣಗಳು ಮಾಡತಕ್ಕಂತಹ ಸಾಧ್ಯತೆಗಳಿವೆ. ಮುಖ್ಯವಾಗಿ ಈ ಸ್ತ್ರೀಯರು ಯಾರಾದರೆ, ಸ್ತ್ರೀಯರು ಈ ಬಿಸ್ನೆಸ್ ಲೈನಲ್ಲಿ ಇದ್ದಾರಲ್ಲ ಅಂಥವ್ರಿಗೆ ಇದು ಬಹಳ ಅದ್ಭುತವಾದಂತಹ ಸಮಯ ಅಂತಲೇ ಹೇಳ್ಬಹುದು. ಹಾಗೆ ಕುಂಭರಾಶಿಯವರ ಒಂದು ಆರ್ಥಿಕ ಪರಿಸ್ಥಿತಿ ಅಂದರೆ ದ್ವಿತೀಯಾಧಿಪತಿ ಗುರುವು ಪಂಚಮ ಸ್ಥಾನದಲ್ಲಿದ್ದು 11ನೇ ಸ್ಥಾನವನ್ನು ಗಮನಿಸುತ್ತಾ ಇದ್ದಾರೆ. ಹಾಗಾಗಿ ಯಾವುದಾದ್ರೂ ಒಂದು ಲಿಮಿಟೆಡ್ ಶಾರ್ಟ್ ಟರ್ಮ್ ಆಗಿ ಧನ ಬರ್ತಕ್ಕಂತಹ ಅವಕಾಶಗಳಿವೆ. ಆದರೆ ಧನಸ್ಥಾನದಲ್ಲಿ ಶನಿ ವಕ್ರೀಕರಿಸಿದ್ದರಿಂದ ಸ್ವಲ್ಪ ಯೋಚಿಸಿ ವ್ಯವಹರಿಸುವುದು ಸೂಕ್ತ. ಅಂದರೆ ಯಾವುದೇ ಒಂದು ವಿಚಾರದಲ್ಲಿ ಹೂಡಿಕೆ ಮಾಡುವಾಗ, ಅದಕ್ಕಿಂತ ಮೊದಲು ನಿಮ್ಮ ಒಂದು ಆಪ್ತರ ಸಲಹೆ ಅಥವಾ ಒಂದು ಹೆಚ್ಚಿನ ಜಾಗರೂಕತೆ ತೆಗೆದುಕೊಳ್ಳೋದು ಬಹಳ ಅವಶ್ಯಕವಾಗಿರ್ತದೆ. ಚತುರ್ಥಾಧಿಪತಿ ಅಷ್ಟಮದಲ್ಲಿದ್ದಾರೆ. ಸೊ ಯಾವುದೇ ಒಂದು ಆಸ್ತಿಗಳ ಖರೀದಿ ಅಥವಾ ಮಾರಾಟ ಮಾಡ್ತಕ್ಕಂತಹ ಸಮಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಒಂದು ರೀತಿಯ ಲೀಗಲ್ ಸಮಸ್ಯೆಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಹಾಗೆ ಕುಂಭರಾಶಿಯವರ ವಿದ್ಯಾರ್ಥಿಗಳ ವಿಚಾರವೆಂದರೆ ಮುಖ್ಯವಾಗಿ ಏನಂದರೆ ಇಲ್ಲಿ ಪಂಚಮ ಸ್ಥಾನದಲ್ಲಿ ಗುರು ಇರುವುದು, ಪಂಚಮಾಧಿಪತಿ ಬುಧ ಏಳನೇ ಸ್ಥಾನವಾದಂತಹ ಸಿಂಹರಾಶಿಯಲ್ಲಿರೋದ್ರಿಂದ ಈ ಹೈಯರ್ ಎಜುಕೇಷನ್, PG education ಮಾಡ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯ ಅನುಕೂಲಗಳು ಕಾಣುತ್ತವೆ. ಯಾವುದೇ ಒಂದು ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಒಳ್ಳೆಯ ಫಲಿತಾಂಶವನ್ನು ಕಾಣ್ತೀರಿ. ಈ ಡಿಗ್ರಿ ಮಟ್ಟದ ವಿದ್ಯೆಯಲ್ಲಿರ್ತಕ್ಕಂಥವ್ರಿಗೆ ಇಲ್ಲಿ ಏನಾಗುತ್ತೆ ಅಂದರೆ ನಾಲ್ಕನೇ ಅಧಿಪತಿ ಶುಕ್ರನು ಆರನೇ ಸ್ಥಾನದಲ್ಲಿದ್ದಾರೆ. ಮುಖ್ಯವಾಗಿ ಮೊದಲ 2 ವಾರಗಳು ಬಹಳ ಫೋಕಸ್ ನೀಡಬೇಕು. ತುಂಬ ಆಕ್ಟಿವ್ ಆಗಿರೋದಕ್ಕೆ ಪ್ರಯತ್ನವನ್ನು ಮಾಡಿ. ಅನ್ಯ ವಿಚಾರಗಳಲ್ಲಿ ಯೋಚನೆ ಮಾಡಬೇಡಿ. ವಿದ್ಯೆಯ ಕಡೆ ಹೆಚ್ಚಿನ ಗಮನ ಹರಿಸೋದು ಬಹಳ ಮುಖ್ಯ ಇದು. ಇನ್ನುಳಿದಂತೆ ಈ ಕುಂಭರಾಶಿಯವರ ಒಂದು ಪ್ರೀತಿಯ ವಿಚಾರವನ್ನು ಗಮನಿಸೋದಾದರೆ ಸಹಜವಾಗಿ ಐದನೇ ಸ್ಥಾನ ಮತ್ತು ಶುಕ್ರನು ಪ್ರೀತಿಗೆ ಕಾರಕವಾಗಿ ನಾವು ನೋಡ್ತೇವೆ. ಪಂಚಮಾಧಿಪತಿ ಬುಧ ಏಳನೇ ಸ್ಥಾನದಲ್ಲಿರೋದ್ರಿಂದ ಕೆಲವೊಬ್ಬರು ಏನು ಮಾಡ್ತಾರೆ, ತಮ್ಮ ಪ್ರೀತಿಯ ವಿಚಾರವನ್ನು ಕುಟುಂಬದಲ್ಲಿ ಹಿರಿಯರ ಮುಂದೆ ತಿಳಿಸ್ತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಆ ಪ್ರೀತಿ ಜೀವನವನ್ನು ವಿವಾಹಕ್ಕೆ ತೆಗೆದುಕೊಂಡು ಹೋಗುವಂತಹ ಪ್ರಯತ್ನವನ್ನು ಸಹ ಕೆಲವರು ಮಾಡುವಂತಹ ಅವಕಾಶಗಳಿವೆ. ಆದರೆ ಆ ಪ್ರೀತಿ ವಿವಾಹಕ್ಕೆ ಸಕ್ಸಸ್ ಆಗುತ್ತದೆಯಾ ಇಲ್ಲವೇ ಎಂಬುದು ನಿಮ್ಮ ಒಂದು ವೈಯಕ್ತಿಕ ಜಾತಕವನ್ನು ಆಧರಿಸಿರ್ತದೆ. ಕೇತು ಏಳನೇ ಸ್ಥಾನದಲ್ಲಿದ್ದಾರೆ. ಇದರಿಂದ ಒಂದು ಸಣ್ಣ ಪುಟ್ಟ ಮನಸ್ತಾಪಗಳು ಬರಬಹುದು. ಹಾಗೆ ಇಬ್ಬರ ನಡುವೆ ಸ್ವಲ್ಪ ಒಂದು ಭಿನ್ನಾಭಿಪ್ರಾಯಗಳು, ಅಂದರೆ ಪ್ರೇಮಿಗಳಲ್ಲಿ ಈ ಒಂದು ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಕಾಣಬಹುದು. ಈ ಬುಧ ಗ್ರಹ ಸಪ್ತಮದಿಂದ ಅಷ್ಟಮಕ್ಕೆ ಹೋದ ನಂತರ ಸ್ವಲ್ಪ ಮಟ್ಟಿನ ಇಬ್ಬರ ನಡುವೆ ಸ್ವಲ್ಪ ಒಂದು ದೂರವನ್ನು ಮೇಂಟೈನ್ ಮಾಡ್ತಕ್ಕಂತಹ ಪರಿಸ್ಥಿತಿಯನ್ನು ಕಾಣಬಹುದು. ಯಾವುದಕ್ಕೂ ಸಹ ನೋಡಿ, ಪ್ರೀತಿಯಲ್ಲಿ ಈ ನಂಬಿಕೆ, ಗೌರವ ಎಂಬುದು ಬಹಳ ಮುಖ್ಯವಾಗಿರ್ತದೆ. ಯಾವುದೇ ಕಾರಣಕ್ಕೂ ಇವುಗಳನ್ನ ಕಳೆದುಕೊಳ್ಬೇಡಿ. ಕುಂಭರಾಶಿಯ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ, ಅದರಲ್ಲೂ ಈ ಪ್ರೈವೇಟ್ ಸೆಕ್ಟರ್, ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಹೆಚ್ಚಿನ ಒತ್ತಡಗಳಿಂದ ಕೂಡಿದಂತಹ ಕಾರ್ಯಗಳು, ಉದ್ಯೋಗ ಸ್ಥಳದಲ್ಲಿ ಒಂದು ರೀತಿಯ ಅನ್ಕಂಫರ್ಟಬಲ್, ಈ ವಿಚಾರಗಳಿಂದ ಕೆಲವೊಂದು ಬಾರಿ ಈ ಉದ್ಯೋಗವೇ ಬೇಡ, ಕ್ವಿಟ್ ಮಾಡ್ತಕ್ಕಂತಹ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಬಹುದು ನೀವು. ಈ ಸೆಪ್ಟೆಂಬರ್ ತಿಂಗಳು ಉದ್ಯೋಗದಲ್ಲಿ ಸ್ವಲ್ಪ ಹೆಚ್ಚಿನ ಶ್ರಮ, ಅಂದರೆ ಒಂದು ಟೆನ್ಷನ್ನೊಂದಿಗೆ, ಹಾಗೆ ಮೇಲಾಧಿಕಾರಿಗಳಿಂದ ಕೆಲಸದ ಮೇಲೆ ಹೆಚ್ಚಿನ ಒತ್ತಡಗಳು ಕಾಣ್ತೀರಿ. ಸೆಪ್ಟೆಂಬರ್ 14ರ ನಂತರ ಉದ್ಯೋಗದಲ್ಲಿ ಸ್ವಲ್ಪ ಮಟ್ಟಿನ ಒಂದು ರೀತಿಯ ರಿಲೀಫ್ ಸಿಗಬಹುದು. ಆದರೂ ಸಹ ಈ ಸಮಯದಲ್ಲಿ ಒತ್ತಡದ ಕಾರ್ಯಗಳೇನು ತಪ್ಪಿದ್ದಲ್ಲ. ಹಾಗೆ ಗೌರ್ಮೆಂಟ್ ಸೆಕ್ಟರ್, ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಸೆಪ್ಟೆಂಬರ್ ಮೊದಲ 2 ವಾರಗಳು ಬಹಳ ಅನುಕೂಲವಾಗಿದ್ದು, ಸೆಪ್ಟೆಂಬರ್ ತಿಂಗಳ ಕೊನೆಯ 2 ವಾರಗಳು ಸಹ ಈ ಒಂದು ಮೇಲಾಧಿಕಾರಿಗಳ ಮತ್ತು ಕೆಲವೊಂದು ರಾಜಕೀಯ ಒತ್ತಡಗಳು ಕಾಣ್ತಾರೆ. ಈ ಸಮಯ ತಾವು ಹೆಚ್ಚಿನ ತಾಳ್ಮೆಯಿಂದ ನಡೆದುಕೊಳ್ತಕ್ಕಂತಹದ್ದು ಬಹಳ ಒಳ್ಳೆಯದು. ಯಾವುದೇ ವಿಚಾರವನ್ನು ಸಹ ಸೂಕ್ಷ್ಮವಾಗಿ ತೆಗೆದುಕೊಳ್ಬೇಡಿ. ನಿಮ್ಮ ಮೇಲಾಧಿಕಾರಿಯಾಗಲಿ, ನಿಮ್ಮ ಸಹೋದ್ಯೋಗಿಯಾಗಲಿ ಏನೇ ಹೇಳಿದರೂ ಸಹ ತಾಳ್ಮೆಯಿಂದ ನಡೆಯೋದು ಬಹಳ ಸೂಕ್ತ.
ಇನ್ನು ಕುಂಭರಾಶಿಯವರ ಒಂದು ಆರೋಗ್ಯ ವಿಚಾರವೆಂದರೆ ಈ ತಿಂಗಳು ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿನ ಅಜೀರ್ಣ ಅಥವಾ ಈ ಒಂದು ಗ್ಯಾಸ್ಟ್ರಿಕ್ಕು, ಆಯಾಸ ಎಂಬಂತಹ ಸಮಸ್ಯೆಗಳು ಕಾಣಬಹುದು. ಎಸ್ಪೆಷಲಿ ಹಿರಿಯ ನಾಗರಿಕರು ಯಾರಿದ್ದಾರೆ, ವಯಸ್ಸಲ್ಲಿ ಹಿರಿಯರು, ಅವರು ಸ್ವಲ್ಪ ಆಹಾರ ಸೇವನೆಯಲ್ಲೂ ಸಹ ಹೆಚ್ಚಿನ ಗಮನವಿಡ್ತಕ್ಕಂತಹದ್ದು ಬಹಳ ಒಳ್ಳೆಯದು. ಉಳಿದಂತೆ ಮೇಜರಾಗಿ ಏನು ಸಮಸ್ಯೆ ಇಲ್ಲ. ಇನ್ನು ಕುಟುಂಬದ ವಿಚಾರವೆಂದರೆ ಕುಟುಂಬ ವಿಚಾರ ಬಹಳ ಅದ್ಭುತವಾಗಿದೆ. ಕುಟುಂಬದಲ್ಲಿ ಪ್ರತಿಯೊಬ್ಬರೂ ನಿಮಗೆ ಅನುಕೂಲವಾಗಿ ನಡೆದುಕೊಳ್ತಾರೆ. ಸಾಧ್ಯವಾದಷ್ಟು ಹೆಚ್ಚಿನ ಸಮಯವನ್ನು ಕುಟುಂಬದೊಂದಿಗೆ ಇರಲು ಪ್ರಯತ್ನವನ್ನು ಮಾಡಿ. ಇದರಿಂದ ಒಂದು ಫ್ಯಾಮಿಲಿಯಲ್ಲಿ ಏನಾಗಬಹುದು ಅಂದರೆ ಒಂದು ಹೆಚ್ಚಿನ ಪ್ರೀತಿ ಗೌರವವನ್ನು ನೀವು ಪಡಿತೀರಿ. ಒಳ್ಳೆಯ ಸಾಮರಸ್ಯ ಬೆಳೀಲಿಕ್ಕೆ ಸ್ವಲ್ಪ ಟೈಮನ್ನು ಕುಟುಂಬಕ್ಕಾಗಿ ನೀಡಿ. ಹಾಗೆ ಕುಂಭರಾಶಿಯವರ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ, ಯಾರೋ ಈ ಜಾಬ್ಗಾಗಿ ಹುಡುಕ್ತಾ ಇದ್ದಾರೆ ಅಂಥವ್ರಿಗೆ ಉದ್ಯೋಗ ಪ್ರಯತ್ನ ಮಾಡ್ತಾ ಸೆಪ್ಟೆಂಬರ್ ತಿಂಗಳ 3 ಮತ್ತು 4ನೇ ವಾರಗಳು ಶುಭ ಸಮಯ. ಅಂದರೆ ಕೊನೆಯ 2 ವಾರಗಳು ಒಳ್ಳೆಯ ಸಮಯ ಆಗಿದೆ. ನಿಮ್ಮ ಪ್ರಯತ್ನಕ್ಕೆ ಫಲ ಸಿಗ್ತಕ್ಕಂತಹ ಸಮಯ ಅಂತಲೇ ಹೇಳಬಹುದು. ಸೆಪ್ಟೆಂಬರ್ 14ರಿಂದ 24ರವರೆಗೆ ಉದ್ಯೋಗದ ಅವಕಾಶಗಳು ಹೆಚ್ಚಾಗಿದೆ. ವಿಶೇಷವಾಗಿ ಈ ತಿಂಗಳು ಕುಂಭರಾಶಿಯವರು ಸೋಮವಾರದಂದು ಶಿವಾಲಯ ದೇವಾಲಯಗಳಿಗೆ ಭೇಟಿ ನೀಡಿ ನಮಸ್ಕರಿಸುವುದು ಅಥವಾ ಶಿವನ ಸ್ತೋತ್ರವನ್ನು ಪಠಿಸೋದ್ರಿಂದ ಉದ್ಯೋಗ ಪ್ರಾಪ್ತಿಯಾಗಬಹುದು ಮತ್ತು ನಿಮ್ಮ ಯಾವುದೇ ಒಂದು ಕಾರ್ಯಗಳಲ್ಲಿ ಜಯವನ್ನು ಸಾಧಿಸಬಹುದು. ಕುಂಭರಾಶಿಯವರು ಹೊಸದಾಗಿ ವ್ಯಾಪಾರ ಪ್ರಾರಂಭಿಸೋದಕ್ಕೆ ಈ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳ 4ನೇ ವಾರ ಅಂದರೆ ಕೊನೆಯ ವಾರ ಬಹಳ ಅದ್ಭುತವಾಗಿರ್ತಕ್ಕಂತಹ ಸಮಯ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರ ಒಂದು ಅದೃಷ್ಟ ಸಂಖ್ಯೆ 4, ಅದೃಷ್ಟದ ವರ್ಣ ಹಸಿರು, ನಿಮ್ಮ ಅದೃಷ್ಟದ ವಾರ ಬಂದು ಸೋಮವಾರ ಮತ್ತು ಗುರುವಾರ. ವೀಕ್ಷಕರೇ, ಇದಿಷ್ಟು ಕುಂಭರಾಶಿಯವರ ಸೆಪ್ಟೆಂಬರ್ ತಿಂಗಳ ಫಲಗಳು. ಕುಂಭರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.